ಸಚಿವ ಪ್ರಿಯಾಂಕ್ ಖರ್ಗೆಗೆ ಚೈಲ್ಡಿಶ್ ಬುದ್ಧಿ ಅಂತ ಅಹಂಕಾರದ ಬುದ್ಧಿಯಿಂದ ಮಲ್ಲಿಕಾರ್ಜುನ್ ಖರ್ಗೆ ಸೋತಿದ್ದಾರೆ ಎಂದು ಮಾಜಿ ಸಿಎಂ ಸಂಸದ Jagadish Shettar ಸ್ಫೋಟಕ ಹೇಳಿಕೆ ನೀಡಿದರು. ಬೆಳಗಾವಿ ಕಾಡಾ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಮನಸ್ಥಿತಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಆರ್ಎಸ್ಎಸ್ ಬಗ್ಗೆ ಮಾತನಾಡುವುದು. ಆರ್ಎಸ್ಎಸ್ ಯುವಕರಲ್ಲಿ ದೇಶಾಭಿಮಾನ ಬೆಳೆಸುವ ಸಂಸ್ಥೆ. ಸಚಿವ ಪ್ರಿಯಾಂಕ್ ಖರ್ಗೆ ಅಹಂಕಾರಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಲೋಕಸಭೆಯಲ್ಲಿ ಸೋಲು ಕಂಡರು ಎಂದರು. ಆರ್ಎಸ್ಎಸ್ ಬೆಳವಣಿಗೆಯನ್ನ ಕಾಂಗ್ರೆಸ್ನವರಿಗೆ ಸಹಿಸಿಕೊಳ್ಳಲಿಕ್ಕೆ ಆಗುತ್ತಿಲ್ಲ. ಕಾಂಗ್ರೆಸ್ನಲ್ಲಿ ತರಬೇತಿ ಕೊಡುವ ಸಂಸ್ಥೆ ಇಲ್ಲ ಎಂದು ನೋಡಿದ್ದೇನೆ. ದಿನೇಶ್ ಗುಂಡೂರಾವ್ ಕೂಡ ಹೇಳಿದ್ದಾರೆ ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು ಅಂತ. ಏನ್ ನೈತಿಕತೆ ಇದೆ ನಿಮಗೆ ದೇಶ ಕಟ್ಟುವ ಸಂಸ್ಥೆ ಬ್ಯಾನ್ ಮಾಡಲಿಕ್ಕೆ? ಇಂದಿರಾ ಗಾಂಧಿ ಪ್ರಧಾನಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಆರ್ಎಸ್ಎಸ್ ಬ್ಯಾನ್ ಮಾಡಿದ್ರು. 3 ಬಾರಿ ನಿಷೇಧ ಆದರೂ ಸಂಸ್ಥೆ ಪ್ರಾರಂಭದಲ್ಲಿದೆ. ಆಂಧ್ರಪ್ರದೇಶ ಸರ್ಕಾರ ಆರ್ಎಸ್ಎಸ್ ಬ್ಯಾನ್ ಮಾಡಿದ್ದಕ್ಕೆ ಹೈಕೋರ್ಟ್ನಿಂದ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. Priyank Kharge ಅವರು ಜನರ ಮತದಿಂದ ಗೆದ್ದು ಬಂದಂತವರಲ್ಲ ಎಂದರು.
ಅದು ನಾ ಕೇಳ್ತೀನಿ, ಇವತ್ತು ಇದು ಯಾಕೆ ಇವ್ರಿಗೆ ತಿಂಡಿ ಸ್ಟಾರ್ಟ್ ಆದ ಗೊತ್ತಾಗಿಲ್ಲ. ಮತ್ತು ಪ್ರಿಯಾಂಕಾ ಖರ್ಗೆ ಇರೋದ್ರಲ್ಲ, ಇವರು ಪ್ರಿಯಾಂಕಾ ತಮ್ಮ ಆನ್ ಓನ್ ಮೆರಿಟ್ ಆರಿಸಿ ಬಂದಂಥವ್ರು ಅಲ್ಲ. ಅಪ್ಪ ಖರ್ಗೆ KPC ಇದು APC AICC president, ಅವರ ಒಂದು ಆಶೀರ್ವಾದದಿಂದ ಅವ್ರು ಫಸ್ಟ್ ಟೈಮ್ MLA ಆದಾಗ, ಫಸ್ಟ್ ಟೈಮ್ MLA ಇದ್ದವ್ರು ಆದಷ್ಟು ಅಲ್ಲಿ ಎಲ್ಲಿ ಎಕ್ಸೆಪ್ಷನ್ ಕೇಸು, ಎಲ್ಲಿ ಮಿನಿಸ್ಟರ್ ಮಾಡೋದಿಲ್ಲ ಕ್ಯಾಬಿನೆಟ್ದಾಗ. ಆದರೆ ಫಸ್ಟ್ ಟೈಮ್ ಆರಿಸಿ ಬಂದಾಗ ಅವರು ಸಿದ್ದರಾಮಯ್ಯ ಗೌರ್ಮೆಂಟಲ್ಲಿ ಮಿನಿಸ್ಟರ್ ಆದರು. ಯಾಕಾದರು? ಮಲ್ಲಿಕಾರ್ಜುನ್ ಖರ್ಗೆ ಅಪ್ಪನ ಪ್ರಭಾವದಿಂದ ಆದರು. ಆದರೆ ಅದು ಸದುಪಯೋಗ ಮಾಡ್ಕೋಬೇಕಲ್ಲ. ಅವರ ಅಹಂಕಾರ, ಈ ರೀತಿ ಕ್ರಿಮಿನಲ್ ಬುದ್ಧಿ, ಈ ರೀತಿ ಬೆಳಗಿನ ಸಾಯಂಕಾಲ RSS ದೇಶಭಕ್ತ ಸಂಘಟನೆಗೆ ಟೀಕೆ ಮಾಡೋದು, ಇದರಿಂದ ಅವರ ಅಹಂಕಾರ, ಅರೋಗನ್ಸು, ಇದರಿಂದಲೇ ಅವ್ರ ವ್ಯಕ್ತಿತ್ವ ಹಾಳು ಮಾಡ್ಕೊತಾ ಇದ್ದಾರೆ. ನಂಗೆ ಅರ್ಥ ಆಗ್ತಾ ಇಲ್ಲ ಇದರಿಂದ. ಮತ್ತೆ ಮುಂದೆ ಈಗ ಮತ್ತೆ ಮಂತ್ರಿ ಆಗಿದ್ದು ಅದೇ ಪ್ರಭಾವ, ಖರ್ಗೆ ಅವರ ಪ್ರಭಾವದಿಂದ ಮಂತ್ರಿ ಆದರು. ನೀವು ಅಲ್ಲಿ ಗುಲ್ಬರ್ಗಾದಾಗ ಯಾರಿಗಾರು ಹೋಗಿ ಕೇಳ್ರಿ, ನಾನು ಭಾಳ ಸಲ ಪ್ರವಾಸ ಹೋಗಿದ್ದೀನಿ. ಅವತ್ತೇನು ಮಲ್ಲಿಕಾರ್ಜುನ್ ಖರ್ಗೆ ಲೋಕಸಭಾ ಎಲೆಕ್ಷನ್ಗೆ, ಮೊನ್ನೆ ಎಲೆಕ್ಷನ್ ಅದ್ರ ಹಿಂದಿನ ಎಲೆಕ್ಷನ್ದಲ್ಲಿ ಸೋತ್ರಲ್ಲ, ಅದಕ್ಕೆ ಮೂಲ ಕಾರಣ ಈ ಪ್ರಿಯಾಂಕಾ ಖರ್ಗೆ ಅನ್ನುವಂಥ ಈ ಚೈಲ್ಡಿಶ್ ಬುದ್ಧಿ, ಅಹಂಕಾರದ ವ್ಯಕ್ತಿ. ಈತನ ಒಂದು ಅಹಂಕಾರ, ಈತನ ಚೈಲ್ಡಿಶ್ ಬುದ್ಧಿಯಿಂದ ಅಲ್ಲಿದ್ದಂಥ ಕಾಂಗ್ರೆಸ್ಸಿನ ಪ್ರಮುಖ ನಾಯಕರು, ಬೆಳಗಿನ ಸಾಯಂಕಾಲ ಮಲ್ಲಿಕಾರ್ಜುನ್ ಖರ್ಗೆ ಸುತ್ತಲೂ ಇರುವಂಥ ವ್ಯಕ್ತಿಗಳು ಅವತ್ತೆಲ್ಲರೂ BJPಗೆ ಜಾಯಿನ್ ಆದರು. ಹೀಗಾಗಿ ಅವತ್ತು ಅವರ ಅರೋಗನ್ಸ್, ಪ್ರಿಯಾಂಕಾ ಖರ್ಗೆ ಅಹಂಕಾರದಿಂದ ಮಲ್ಲಿಕಾರ್ಜುನ್ ಖರ್ಗೆ ಲೋಕಸಭೆ ಚುನಾವಣೆಯಲ್ಲಿ ಸೋತರು. ಹೀಗಾಗಿ ಇವತ್ತು ಅಲ್ಲಿ ಗುಲ್ಬರ್ಗಾದ ಎಲ್ಲ ಜನರಿಗೆ ಗುರ್ತಿದೆ ಯಾಕೆ ಸೋತರು ಅನ್ನುವಂಥದ್ದು. ಅಲ್ಲಿ ಎಲ್ಲ ಲೀಡರ್ಸು ಹೇಳ್ತಾರೆ ಆ ರೀತಿಯಾದಂಥ ವ್ಯಕ್ತಿ ಇದ್ದವ. ಹೀಗಾಗಿ ಇವತ್ತು ಪ್ರಿಯಾಂಕಾ ಖರ್ಗೆ ರಾಷ್ಟ್ರ ಮಟ್ಟದಲ್ಲಿ ಏನು ಪ್ರಚಾರ ತೆಗೆದುಕೊಳ್ಳುವ ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಈ ರೀತಿ ನಿಷೇಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಿಷೇಧ ಯಾವುದಾದ್ರೂ ಸಂಸ್ಥೆ ನಿಷೇಧ ಮಾಡೋದಾದ್ರೆ ದೇಶದ್ರೋಹಿ ಕೆಲಸ ಮಾಡ್ತಿದ್ರೆ, ಹಿಂಸಾತ್ಮಕ ಕೆಲಸವನ್ನು ಮಾಡ್ತಿದ್ರೆ, ಆ್ಯಕ್ಟಿವಿಟೀಸ್ ಮಾಡ್ತಿದ್ರೆ ಎಲ್ಲ ಆ ರೀತಿ ನಿಷೇಧ ಮಾಡ್ಲಿಕ್ಕದ. RSS ಯಾವಾಗಲೂ ಇವತ್ತು ಹಿಂಸೆಗೆ ಎಂದೂ ಸ್ಕೋಪ್ ಕೊಡುವಂಥ ವ್ಯಕ್ತಿ ಅಲ್ಲ ಅವರು. RSSನವರು ಅಹಿಂಸಾಪೂರ್ವಕವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಸ್ವಯಂ ಸೇವಕರನ್ನ ತಯಾರು ಮಾಡುವಂಥ ಸಂಸ್ಥೆ ಇದು. ಅಂಥವ್ರಿಗೆ ಈ ರೀತಿಯಾದ ನಿಷೇಧ ಇರಲಿಕ್ಕೆ ಬರುವುದೇ ಇಲ್ಲ. ಮೊದಲು ಕಾನೂನು.
Mallikarjun Kharge ಎಐಸಿಸಿ ಅಧ್ಯಕ್ಷರು. ಮೊದಲ ಬಾರಿಗೆ ಶಾಸಕರಾದವರನ್ನ ಎಲ್ಲಿಯೂ ಸಚಿವರಾಗಿ ಮಾಡುವುದಿಲ್ಲ. Priyank Kharge ಸಿದ್ದರಾಮಯ್ಯ ಸರ್ಕಾರದಲ್ಲಿ Mallikarjun Kharge ಪ್ರಭಾವದಿಂದ ಸಚಿವರಾದರು. Priyank Kharge ಚೈಲ್ಡಿಶ್ ಬುದ್ಧಿ ಮತ್ತು ಅಹಂಕಾರದ ಬುದ್ಧಿಯಿಂದ Mallikarjun Kharge ಸೋತಿದ್ದಾರೆ. ದೇಶದ್ರೋಹಿ ಕೆಲಸ ಮಾಡಿದ್ರೆ ಸಂಸ್ಥೆಗಳನ್ನ ಬ್ಯಾನ್ ಮಾಡಬಹುದು. ದೇಶದ ಪರವಾಗಿ ಕೆಲಸ ಮಾಡುವ ಸಂಸ್ಥೆಗಳನ್ನ ಬ್ಯಾನ್ ಮಾಡಲಿಕ್ಕೆ ಬರುವುದಿಲ್ಲ ಎಂದರು. Vinod Kolkar, KNN Kannada news, Belagavi.